ತಿಳುವಳಿಕೆ ಬಂದಿರೋ ಪ್ರಕಾರ ಈ ಥರ ಅಭಿಮಾನಿ ಫಾಲೋವರ್ಸ್ ಇರೋದನ್ನ ನನ್ನ ಲೈಫಲ್ಲೇ ನೋಡಿಲ್ಲ.
ನೆಕ್ಸ್ಟ್ ಲೆವೆಲ್ ಸಿನಿಮಾನ ಮತ್ತೆ kannada cinema ಇಂಡಸ್ಟ್ರಿಗೆ Darshan ಸರ್ ಅವ್ರು ಕೊಟ್ಟಿದ್ದಾರೆ.
ನಾವು ಸುಖದಲ್ಲಿ ಮಾತ್ರ ಜೊತೆಲಿರಲ್ಲ, ಕಷ್ಟದ ಕಾಲದಲ್ಲೂ ಜೊತೆಲಿ ನಿಂತ್ಕೊಂಡು ಬೆಳೆಸ್ತೀವಿ ಅನ್ನೋದಕ್ಕೆ ಇದೊಂದೇ ಪ್ರೂವ್ ಅನ್ಸುತ್ತೆ. ಬಟ್ ಯಾರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಡೆವಿಲ್ನ ಈ ಲೆವೆಲ್ಗೂ ಸೆಲೆಬ್ರೇಷನ್ ಮಾಡ್ಬೋದು ಅಂತ. ಯಾವ ನಟರಿಗೂ ಮಾಡಿರ್ಲಿಲ್ಲ ಅನ್ನುವಂಥದ್ದನ್ನ ನೀವು ನ್ಯೂಸ್ಗಳಲ್ಲೇ ಹೇಳ್ತಾರೆ. ನಾನು ಅದನ್ನೇ ನೋಡ್ತಾ ಇದ್ದೆ, ವಾವ್ ಅಂತ, this is the success ಅಂತಾನು ನಾನು ಪೋಸ್ಟ್ ಮಾಡಿದ್ದೆ. ಬಂದು ಕೊಯಂಬತ್ತೂರು ಈಶಾ ಫೌಂಡೇಶನ್ ಇದೆ ಅಲ್ಲ, ಅಲ್ಲಿಂದ ಫೈವ್ ಕಿಲೋಮೀಟರ್ಸ್ ಒಂದು ಬೂತ್ ಬಂಗ್ಲಾ ಥರ ಒಂದು ಸೆಟಪ್ ಹಾಕಿರ್ತಾರೆ. ಸೊ ಅಲ್ಲಿ ಶೂಟ್ ನಡೆಯುತ್ತೆ ಫಿಫ್ಟೀನ್ ಡೇಸ್. ಡೆವಿಲ್ ಆ ಹೆಸರು ಏನೋ ಏನೋ ಗೊತ್ತಿಲ್ಲ, ಒಂದಷ್ಟು ಜನ ಹೇಳೋ ಥರ it's negative ಅಂತಾರೆ, ಪಾಸಿಟಿವ್ ಅಂತಾರೆ ಡೆವಿಲ್ ಅನ್ನೋ ಹೆಸರು.
ನಮ್ಮ ಇಂಡಸ್ಟ್ರಿಯ ಕೆಪಾಸಿಟಿಯನ್ನ ಮತ್ತೆ ನಮ್ಮ ಕಲೆಯನ್ನ, ಕನ್ನಡಿಗರ ಕಲೆಯನ್ನ ಬೇರೆ ಕಡೆ ಹಬ್ಸೋದಕ್ಕೆ ಅದು ಅಗತ್ಯತೆ ಇರುತ್ತೆ, ಅದನ್ನ ಮಾಡಲೇಬೇಕು. ಪರಭಾಷೆಯಲ್ಲೂ ಸಿನಿಮಾಗಳನ್ನ ಮಾಡಬೇಕು ಅಂತ.
ನಾನು ಹಿಂಗೆ ಮಾಡ್ತಾ ಮಾಡ್ತಾ ನಾನು ಏನಪ್ಪ ತಮಿಳವ್ರ ಥರನೇ ಕಾಣಿಸ್ತಿದ್ದೀನಲ್ಲ ಅಂತ ಫೀಲ್ ಆಗ್ತು.
D boss D boss D boss D boss ಹೀಗೆ Darshan ಸರ್ ಅವರ ಡೆವಿಲ್ ಸಿನಿಮಾ ರಿಲೀಸ್ ಆಗಿ ಅದ್ಧೂರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಕನ್ನಡ ಮಾತ್ರವಲ್ಲ, ಪರಭಾಷೆಯ ಪ್ರೇಕ್ಷಕರು ಕೂಡ ಡೆವಿಲ್ ಸಿನಿಮಾವನ್ನ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಹಾಗೆ ಅಭಿಮಾನಿಗಳ ಸಂಭ್ರಮ ಕೂಡ ಮೇರೆ ಮೀರಿದೆ. ಎಲ್ಲಾ ಕಡೆ ಎಲ್ಲಾ ಥಿಯೇಟರ್ಗಳ ಎದುರಿಗೆ ದೊಡ್ಡ ದೊಡ್ಡ ಕಟೌಟ್ಗಳು, ಅಭಿಮಾನಿಗಳ ಸಂಭ್ರಮಾಚರಣೆ, ಒಂದು ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿದೆ. ಹೀಗೆ kannada cinema ಇಂಡಸ್ಟ್ರಿಯಲ್ಲಿ ಕೂಡ ನಟ ನಟಿಯರು Darshan ಸರ್ ಅವರ ಅಭಿಮಾನಿಗಳಾಗಿದ್ದಾರೆ, ತುಂಬಾ ದೊಡ್ಡ ಅಭಿಮಾನಿಗಳಾಗಿದ್ದಾರೆ. ಅದೇ ರೀತಿ ನಮ್ಮ kannada cinema ಇಂಡಸ್ಟ್ರಿಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಸಕ್ರಿಯವಾಗಿರ್ತಕ್ಕಂಥ ನಟಿ ಅವರು ಕೂಡ Darshan ಸರ್ ಅವರ ತುಂಬಾ ದೊಡ್ಡ ಅಭಿಮಾನಿ. ಇದೀಗ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗೋಣ. ಸೊ ಅವರ ಒಂದು ತಮಿಳು ಸಿನಿಮಾ ಇನ್ನೇನು ಬಿಡುಗಡೆಗೆ ಸಿದ್ಧವಾಗಿದೆ. ಇದರ ಈ ಸಂಭ್ರಮದ ಜೊತೆಗೆ ಅವರು ಕೂಡ ಡೆವಿಲ್ ಸಿನಿಮಾ ನೋಡ್ಕೊ ಬಂದ್ಬಿಟ್ಟು ನಮ್ಮ ಜೊತೆ ಮಾತು ಕೂತಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, thank you. ನಾನು ಚೆನ್ನಾಗಿದ್ದೀನಿ, ನೀವು?
ಹಾ, ಚೆನ್ನಾಗಿದ್ದೀನಿ ಮ್ಯಾಮ್. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಡೆವಿಲ್ ತುಂಬಾ ಒಂದು ನೆಕ್ಸ್ಟ್ ಲೆವೆಲ್ ಸಿನಿಮಾನ ಮತ್ತೆ kannada cinema ಇಂಡಸ್ಟ್ರಿಗೆ Darshan ಸರ್ ಅವ್ರು ಕೊಟ್ಟಿದ್ದಾರೆ.
ಹ್ಮ್ ಹೌದು.
ನೀವು ಕೂಡ DBoss ಅವರ ಅಭಿಮಾನಿ ಮ್ಯಾಮ್, ಸಿನಿಮಾ ನೋಡಿದ್ದೀರಾ. ಸೊ ನಿಮ್ಮ ಒಂದು ಆ ಸಂಭ್ರಮ, ಆ ಎಕ್ಸ್ಪೀರಿಯನ್ಸ್?
DBoss ಅಂದ್ರೆ ನಾನು ಅದೇ ಪೋಸ್ಟೇ ಹಾಕಿದೆ, ಡೆವಿಲ್ ಹಬ್ಬ ಅಂತ. ಸೊ ಅದು ನಮ್ಗೆ ಗೊತ್ತಿತ್ತು, ನಮ್ಮ ಅಭಿಮಾನಿಗಳು ಅಂದ್ರೆ ನಮ್ಮ DBoss ಸೆಲೆಬ್ರಿಟೀಸ್ಗೆ ಎಲ್ಲರಿಗೂ ಗೊತ್ತಿತ್ತು. ಯಾಕೆಂದ್ರೆ ಅವ್ರ ಸಿನಿಮಾಗಳಂದ್ರೆ ನಾವೆಲ್ಲರೂ ಮನ್ಸಿಂದ ಫೀಲ್ ಮಾಡಿ ನಮ್ಮನೆ ಹಬ್ಬ, ನಮ್ಮನೆ ಮಗ ಅನ್ನೋ ಥರ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಆಬ್ವಿಯಸ್ಲಿ ಅದೇ ಥರ ಡೆವಿಲು ಕೂಡ ನಾವು ಸೆಲೆಬ್ರೇಷನ್ ಮಾಡ್ತಿದೀವಿ. ಬಟ್ ಯಾರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಡೆವಿಲ್ನ ಈ ಲೆವೆಲ್ಗೂ ಸೆಲೆಬ್ರೇಷನ್ ಮಾಡ್ಬೋದು ಅಂತ. ನಾನು ನೋಡ್ತಿದ್ದೆ ರೀಲ್ಸಲ್ಲೆಲ್ಲ ಎಷ್ಟೋ ಜನದು ಯಾವ್ದಾವ್ದೋ ಊರುಗಳಲ್ಲಿ, ಈ ಮಂಡ್ಯ ಆಗಿರ್ಬೋದು, ಮದ್ದೂರ್ ಆಗಿರ್ಬೋದು, ಅದ್ ಯಾ ಸಮ್ ಈ ರಾಯಚೂರು, ಉತ್ತರ ಕರ್ನಾಟಕ, ಹುಬ್ಳಿ ಎಲ್ಲ ಕಡೆನೂ ಅಷ್ಟೇ, ನಮ್ಮ ಮೈಸೂರು, ಇಲ್ಲಿ ನಿಯರ್ ಬೈ ಎಲ್ಲಿ ಬೆಂಗಳೂರು ಎಲ್ಲ ಕಡೆನೂ ಮರಿಗಳನ್ನೆಲ್ಲ ಎಷ್ಟೋ ಮುನ್ ಎಷ್ಟು ಮೂವತ್ತು, ಇಪ್ಪತ್ತು, ಹದಿನೈದು, ಹತ್ತು ಮರಿಗಳನ್ನ ಇದ್ ಮಾಡಿ ಬಿರಿಯಾನಿ ಮಾಡೋದು, ಅಲ್ಲಿ ಬರೋ ಜನರಿಗೆ ಊಟ ಕೊಡೋದು, ಈ ತರ ಎಲ್ಲ ಆಗ್ತಿದೆ. ತುಂಬಾ ಖುಷಿ ಆಗುತ್ತೆ. ಇದು ಯಾವ ನಟರಿಗೂ ಮಾಡಿರ್ಲಿಲ್ಲ ಅನ್ನುವಂಥದ್ದನ್ನ ನೀವು ನ್ಯೂಸ್ಗಳಲ್ಲೇ ಹೇಳ್ತಾರೆ. ನಾನು ಅದನ್ನೇ ನೋಡ್ತಾ ಇದ್ದೆ, ವಾವ್ ಅಂತ, this is the success ಅಂತಾನು ನಾನು ಪೋಸ್ಟ್ ಮಾಡಿದ್ದೆ. ಸೊ ಅದು ಅಲ್ಲದೆ ನಮ್ಮ ಇಂಡಿಯನ್ ಸಿನಿಮಾಗಳಲ್ಲಿ ಪ್ರಮೋಟ್ ಮಾಡೋದಕ್ಕಿಂತ ಇಂಗ್ಲಿಷ್ ಸಿನಿಮಾದವ್ರು ಅವ್ರು ಅಂದ್ರೆ ಇಂಗ್ಲಿಷ್ ನ್ಯೂಸ್ಗಳಲ್ಲಿ ಆಗಿರ್ಬೋದು, ಆರ್ಟಿಕಲ್ಸ್ ಅಲ್ಲೂ ಆ ಒಂದು ಸೆಲೆಬ್ರೇಷನ್ ಅವ್ರು ಹೇಳೋ ರೀತಿ ನೋಡಿದ್ರೆ ವಾವ್ ಅನ್ಸುತ್ತೆ. ನಾನು ಅದನ್ನು ಪೋಸ್ಟ್ ಮಾಡಿದ್ದೆ. ಸೊ ತುಂಬಾ ಎಲ್ಲೋ ಒಂದ್ ಕಡೆ ಖುಷಿ ಆಗ್ತಿದೆ, ನಾವು ಅಲ್ಲಿಗೂ ರೀಚ್ ಆಗಿದೀವಲ್ಲ. ನಮ್ಮ ಸಿನಿಮಾಗಳು ನಮ್ಮ DBoss ಡೆವಿಲ್ ಸಿನಿಮಾದಿಂದ ಅವ್ರೂ ನ್ಯೂಸ್ ಮಾಡೋ ತರ ಆಗಿದೆ ಅಲ್ಲ ಆ ಒಂದು ಸೆಲೆಬ್ರೇಷನ್, ಅದೊಂದು ತುಂಬಾ ಖುಷಿ ಆಗಿದೆ. All the credit goes to ನಮ್ಮ DBoss ಸೆಲೆಬ್ರಿಟೀಸ್ಗೆ ಅನ್ಬೋದು. ಯಾಕಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡಿದೀವಿ ಎಲ್ಲೋ ನಾವು ಅಭಿಮಾನಿಗಳಾಗಿ, DBoss ಅಭಿಮಾನಿಗಳಾಗಿ ನಾವು ಸುಖದಲ್ಲಿ ಮಾತ್ರ ಜೊತೆಲಿರಲ್ಲ, ಕಷ್ಟದ ಕಾಲದಲ್ಲೂ ಜೊತೆಲಿ ನಿಂತ್ಕೊಂಡು ಬೆಳೆಸ್ತೀವಿ ಅನ್ನೋದಕ್ಕೆ ಇದೊಂದೇ ಪ್ರೂವ್ ಅನ್ಸುತ್ತೆ. This is the reality, ಏನಂತಾರೆ ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು ನಮ್ಮ ಇಂಡಸ್ಟ್ರಿಗೆ. ಸೊ ಎಲ್ಲೋ ಒಂದ್ ಕಡೆ ತುಂಬಾನೇ ಕನ್ನಡತಿ ಆಗಿ ಒಂದು ಸಿನಿಮಾ ಇಂಡಸ್ಟ್ರಿಲಿ ಇದ್ದು ಒಂದು ಒಬ್ಳು ಹೀರೋಯಿನ್ ಆಗಿ ಎಲ್ಲೋ ಹೆಮ್ಮೆ ಅನ್ನೋ ಫೀಲ್ ಆಗ್ತಿದೆ ಈ ಒಂದು ಸೆಲೆಬ್ರೇಷನ್ ನೋಡ್ತಾ ಇದ್ರೆ.
ಅಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ಅಬ್ಬರಿಸುವಾಗ Darshan ಸರ್ ಅವರು ಪ್ಯಾನ್ ವರ್ಲ್ಡ್ ಲೆವೆಲ್ಗೆ ಡೆವಿಲ್ನ ಕೊಟ್ಟು ಅಭಿಮಾನಿಗಳು ಕೂಡ ಅದನ್ನ ಅಷ್ಟೇ ಸಂಭ್ರಮಿಸ್ತಾ ಇದ್ರೆ ಅಂತ ಹೇಳಿದ್ರಿ.
ಆಬ್ವಿಯಸ್ಲಿ ಅಲ್ಲ ಹ್ಮ್ ಸರ್, ನಿಮ್ಗೆ ನಾನು ನೋಡಿರೋ ಪ್ರಕಾರ, ನನಗೆ ತಿಳುವಳಿಕೆ ಬಂದಿರೋ ಪ್ರಕಾರ ಈ ತರ ಅಭಿಮಾನಿ ಫಾಲೋವರ್ಸ್ ಇರೋದನ್ನ ನನ್ನ ಲೈಫಲ್ಲೇ ನೋಡಿಲ್ಲ. ಯಾಕಂದ್ರೆ ಹೌದು, ಎಲ್ಲರಿಗೂ ಅಭಿಮಾನಿ ಅವ್ರವ್ರದೇ ಆದಂತ ಒಂದು ವ್ಯಕ್ತಿತ್ವಕ್ಕೆ ಇಷ್ಟಪಡ್ತಾರೆ, ಅವ್ರದೇ ಆದಂತ ಒಂದು ಸಿನಿಮ್ಯಾಟಿಕ್ ವೇಗೆ, ಅವ್ರ ಸ್ಟೈಲ್ಗೆ, ಅವ್ರ ಆಕ್ಟಿವಿಟೀಸ್ಗೆ ಇಷ್ಟಪಡುವಂತ ಅಭಿಮಾನಿಗಳು ಎಲ್ಲ ಸ್ಟಾರ್ಸ್ಗೂ ಇದ್ದಾರೆ. ಬಟ್ this is ಒಂಥರ ಡಿಫ್ರೆಂಟ್ ನಮ್ DBoss ಸೆಲೆಬ್ರಿಟೀಸ್ ನಾವುಗಳೆಲ್ಲ. ಯಾಕೆಂದ್ರೆ ನೀವು ಏನ್ ಮಾಡಿದ್ರು ಹೇಗಿದ್ರು ನಾವು ನಿಮ್ ಜೊತೆ ಇರ್ತೀವಿ, ನೀವು ನಮ್ಮ ಮನೆಯವರು ಅಂತಾನೆ ಪ್ರೀತಿ ಮಾಡೋದೇ ನಮ್ಮ DBoss ಸೆಲೆಬ್ರಿಟೀಸ್ ಅಂತ ಹೇಳೋದ್ರಲ್ಲಿ ತಪ್ಪೇ ಆಗಲ್ಲ. ಅದಕ್ಕೆ ಇದು ಒಂದು ಉದಾಹರಣೆ ಅಷ್ಟೇ. ಎಲ್ಲ ನಿಮ್ ಅಂದ್ರೆ ನೋಡ್ತಿರೋರ್ಗೆ ಗಾಬರಿ ಆಗತ್ತೆ ಆ ಲೆವೆಲ್ಗೆ, ಇನ್ನೇನ್ ಬಾಸ್ ಇದ್ದಿದ್ರೆ ಇನ್ನೆಂಗ್ ಇರ್ತಿತ್ತು ಅಂತ.
ಮ್ಯಾಮ್, ಇದು ಒಂದು ಸಂಭ್ರಮ. ಅಂದ್ರೆ ಇವಾಗ Darshan ಸರ್ ಅವ್ರ ಸಿನಿಮಾ ಡೆವಿಲ್ ಸಿನಿಮಾ ಅದ್ದೂರಿಯಾಗಿ ರಿಲೀಸ್ ಆಗಿದೆ, ನೀವು ಕೂಡ ಸಿನಿಮಾ ನೋಡಿದ್ದೀರಾ, ತುಂಬಾ ಎಂಜಾಯ್ ಮಾಡಿದ್ದೀರಾ. ಸೊ ಇದ್ರ ಜೊತೆ ಇನ್ನೊಂದು ಸಂಭ್ರಮಾಚರಣೆ ಇದೆ. ಏನಂತ ಹೇಳಿದ್ರೆ, ನೀವು kannada cinema ಇಂಡಸ್ಟ್ರಿ ತಮಿಳ್ ಸಿನಿಮಾ ಇಂಡಸ್ಟ್ರಿಗೆ ಹೋಗಿದ್ದೀರಾ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ತಮಿಳು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಮೊದಲ ತಮಿಳು ಸಿನಿಮಾ. ಸೊ ಅದರ ಎಕ್ಸ್ಪೀರಿಯನ್ಸ್ ಅನ್ನು ಹೇಳ್ಕೊಳ್ಳೋದಾದ್ರೆ
ಆ, ತುಂಬಾನೇ ಖುಷಿ ಆಗತ್ತೆ. ಯಾಕಂದ್ರೆ ಕನ್ನಡ ಸಿನಿಮಾಗಳು ಮಾಡ್ತಾನೆ ಬಂದಿದೀವಿ, ಬಟ್ ಎಲ್ಲೋ ಒಂದ್ ಕಡೆ ಅದೊಂದ್ ಕೊರತೆ ಇದ್ದೇ ಇರುತ್ತಲ್ವಾ, ಇನ್ನೂ ಸೂಪರ್ ಡೂಪರ್ ಹಿಟ್. ನಾವ್ ಯಾಕಂದ್ರೆ DBoss ಅಭಿಮಾನಿ ಆಗಿರೋದ್ರಿಂದ ನಮಗೂ ಎಲ್ಲೋ ಒಂದ್ ಕಡೆ ಒಂದ್ ಚೂರ್ ಸಕ್ಸಸ್ನ ನೋಡ್ಬೇಕು, ಆ ಒಂದು ಶಿಳ್ಳೆ ಚಪ್ಪಾಳೆ, ನಮ್ಗೆ ಆದಂತ ಒಂದು ಫಾಲೋವರ್ಸ್ ಬೇಕು ಅಂತ. ಸೊ ಅದ್ರಲ್ಲಿ ನಾನು ಇನ್ನೂ ಮತ್ತೆ ಡಿ ಬಾಸ್ನ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ DBoss ಸೆಲೆಬ್ರಿಟೀಸ್ ನಾವು ಅವ್ರ ಅಭಿಮಾನಿ ಅನ್ನೋದಕ್ಕೆ ಅವರ ಸೆಲೆಬ್ರಿಟೀಸ್ ನಮ್ಮ ಅಭಿಮಾನಿಯಾಗಿ ನಮ್ಮ ಸಿನಿಮಾಗಳನ್ನು ನೋಡ್ತಾರೆ, ನಮಗೂ ಸಪೋರ್ಟ್ ಮಾಡ್ತಾರೆ. That is very big thing. ಅದ್ರ ಜೊತೆಗೆ ಇವಾಗ ನನ್ನ ತಮಿಳ್ ಸಿನಿಮಾ ರಿಲೀಸ್ ಅಂತ ಡೇಟ್ ಹಾಕಿದ ತಕ್ಷಣನೇ DBoss ಸೆಲೆಬ್ರಿಟೀಸ್ಗಳೇ ಎಷ್ಟೋ ಪೋಸ್ಟ್ ಮಾಡ್ತಾರೆ, ಆಲ್ the best madam, ನಮಗೆ ತುಂಬಾ ಹೆಮ್ಮೆ ಅನಿಸ್ತಿದೆ, ನಿಮ್ಮ ಸಿನಿಮಾ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಎಲ್ಲಾದ್ರೂ ರಿಲೀಸ್ ಆಗುತ್ತಾ ತಮಿಳ್ ಸಿನಿಮಾ, ನಾವು ಹೋಗಿ ನೋಡ್ತೀವಿ ಅಂತಾರೆ.
ಸಿ ಇದೆಲ್ಲ ಎಲ್ಲೋ ಒಂದ್ ಕಡೆ ಖುಷಿ ಆಗುತ್ತೆ. ಯಾಕಂದ್ರೆ ಏನೋ ಒಂದು ನಮ್ಮ DBoss ಸೆಲೆಬ್ರಿಟೀಸ್ ಅವ್ರನ್ನ ಬೆಳೆಸೋದ್ರ ಜೊತೆಗೆ ಅವ್ರ ಅಭಿಮಾನಿ ಆದಂತ ಆಕ್ಟ್ರೆಸ್ನು ಬೆಳೆಸ್ತಾರಲ್ಲ, ಅದು ಒಂದು ದೊಡ್ಡ ವಿಷಯ. ಆಮೇಲೆ ತಮಿಳ್ ಇಂಡಸ್ಟ್ರಿಗೆ ಹೋಗ್ತಿರೋದು ಆಬ್ವಿಯಸ್ಲಿ ಅಲ್ಲ, ಒಬ್ಳು ಹೀರೋಯಿನ್ಗೆ ಕನ್ನಡ ಸಿನಿಮಾಗಳ ಜೊತೆ ಇಷ್ಟು ವರ್ಷದಲ್ಲಿ ಇಷ್ಟು ಸ್ಟ್ರಗಲ್ ಇರುತ್ತೆ, ಇದ್ರ ಮಧ್ಯದಲ್ಲಿ ಒಂದು ತಮಿಳ್ ಸಿನಿಮಾ ಮಾಡ್ತಾ ಇದೀನಿ ಅಂದ್ರೆ ಆಬ್ವಿಯಸ್ಲಿ ಒಂದು ಪ್ರೌಡ್ ಫೀಲೇ ನಮ್ಗೆ. ಯಾಕಂದ್ರೆ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗಿ ಶೂಟ್ ಮಾಡ್ಕೊಂಡು ಸಿನಿಮಾ ರಿಲೀಸ್ ಆಗೋದೇ ಕಷ್ಟ ಅಂತದ್ರಲ್ಲಿ ಸಿನಿಮಾ ಸಿನಿಮಾ ರಿಲೀಸ್ ಅಂತಕ್ ಬಂದಿರೋದು ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ.
ಈಗ ಕೆಲವ್ರು ಹೇಳ್ತಾರೆ ಮ್ಯಾಮ್, ಈಗ kannada cinema ಇಂಡಸ್ಟ್ರಿ ಇದ್ಮೇಲೆ kannada cinemaಗಳನ್ನ ಮಾತ್ರ ಮಾಡ್ಕೊಂಡು ಹೋಗ್ಬೇಕು, ಬೇರೆ ಭಾಷೆ ಸಿನಿಮಾಗಳನ್ನ ಮಾಡೋದು ಬೇಡ, ಈ ಥರದ್ದೆಲ್ಲ ಹೇಳ್ತಾರೆ ಮ್ಯಾಮ್. ಬಟ್ ಇನ್ನೊಂದು ವಾದ ಇರುತ್ತೆ, ನಮ್ಮ ಇಂಡಸ್ಟ್ರಿಯ ಕೆಪಾಸಿಟಿಯನ್ನ ಮತ್ತೆ ನಮ್ಮ ಕಲೆಯನ್ನ, ಕನ್ನಡಿಗರ ಕಲೆಯನ್ನ ಬೇರೆ ಕಡೆ ಹಬ್ಸೋದಕ್ಕೆ ಅದು ಅಗತ್ಯತೆ ಇರುತ್ತೆ, ಅದನ್ನ ಮಾಡಲೇಬೇಕು, ಪರಭಾಷೆಯಲ್ಲೂ ಸಿನಿಮಾಗಳನ್ನ ಮಾಡಬೇಕು ಅಂತ. ಈ ಒಂದು ಚರ್ಚೆಯ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ಹೌದು ಸರ್, ನೀವು ಹೇಳಿದ್ ಕರೆಕ್ಟು. ಫಸ್ಟು ನಮ್ಮ ಕನ್ನಡದಲ್ಲೇ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ಇದಿತ್ತು, ಮೆಂಟಾಲಿಟಿ ಇತ್ತು. ಬಟ್ ಇವಾಗ ನನಗಿಂತ ಒಳ್ಳೊಳ್ಳೆ ನಟಿಯರಾಗಿರ್ಬೋದು, ಒಳ್ಳೊಳ್ಳೆ ಹೀರೋಗಳು ಓಕೆ ಪ್ಯಾನ್ ಇಂಡಿಯಾ ಮೂವೀಸ್ನ ಮಾಡಿರೋದ್ರಿಂದ ಸೊ ನಾವಿನ್ನೂ ಇವಾಗ ಇಂಡಸ್ಟ್ರಿಗೆ ಏನಂತಾರೆ ಅಂಬೆಗಾಳು ಅಂತಾನೆ ಹೇಳ್ಬೋದು. ನಾವು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ಸುತ್ತೆ. ಬಟ್ ಹಾಗೆ ನಮ್ಮ ಇಂಡಸ್ಟ್ರಿಗಿಂತ ಬೇರೆ ಇಂಡಸ್ಟ್ರಿ ಅವಕಾಶ ಸಿಗ್ತಿದೆ ಅಂದ್ರೆ ನಮ್ಗೆ ಏನೋ ಒಂದು ನಮ್ಮಲ್ಲಿ ಒಂದು ಕಲೆ ಇದೆ, ಸೊ ಅದನ್ನ ರೆಕಗ್ನೈಸ್ ಮಾಡ್ತಿದ್ದಾರೆ ಅನ್ನೋದು ಒಂದು ಖುಷಿ ವಿಷಯ. What ever it is, ನಾವು ಎಷ್ಟೇ ಬೇರೆ ಲ್ಯಾಂಗ್ವೇಜ್ ಬೇರೆ ಕಂಟ್ರಿ ಸಿನಿಮಾ ಮಾಡಿದ್ರು ಅದು ಎಲ್ಲೋ ಇರುತ್ತೆ ನಮ್ಮ ನಾವು ಕನ್ನಡ ಕನ್ನಡಿಗರು ಅಂತ. ಆ್ಯಂಡ್ ಒಂದು ಪ್ರೌಡ್ ಫೀಲ್, ಕನ್ನಡದವರಾಗಿ ಒಂದು ಕನ್ನಡ ಹುಡುಗಿ ಆಗಿ ಅಲ್ಲೆಲ್ಲ ಆ್ಯಕ್ಟ್ ಮಾಡ್ತೀವಿ ಅನ್ನೋದು ಯಾವತ್ತೂ ಅದು it's like ಅದು ಮಾತಾಡುವಾಗಲೇ ಒಂದು ಹೆಮ್ಮೆ ಅಂತ ಅನ್ಸುತ್ತೆ. ನನ್ನ ಜೊತೆಗೆ ನಾವೆಲ್ಲ ನಮ್ಮ ಕನ್ನಡದವ್ರನ್ನೆಲ್ಲ ಒಂದು ಲೆವೆಲ್ಗೆ ಕರ್ಕೊಂಡು ಹೋಗ್ತೀವಲ್ಲ, ಅದು ಎಲ್ಲೋ ಪ್ರೌಡ್ ಫೀಲ್ ಆಗುತ್ತೆ ಸರ್.
ಸೊ ಮ್ಯಾಮ್, ಎಷ್ಟು ದಿವಸ ಶೂಟಿಂಗ್ ಎಲ್ಲ ಆಯ್ತು? ಸಿನ್ ಸಿನಿಮಾ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಬಿಡಿ ಮ್ಯಾಮ್.
ಇದು
ಸಿನಿಮಾ ಹೆಸರು ಸಮೇತ.
ಹಾ ಇದು ಮಗಬಲಿ ಅಂತ, ಇದೊಂದು ತಮಿಳ್ ಚಿತ್ರ ಮಗಬಲಿ ಅಂತ. This is ನಾನು ಒಂದು ಸೀರಿಯಲ್ಗೆ ಆಡಿಷನ್ಗೆ ಹೋಗ್ತೀನಿ, ತಮಿಳ್ ಝೀ ಸೀರಿಯಲ್ಗೆ. ಸೊ ಅವಾಗ ಅವ್ರು ಹೇಳ್ತಾರೆ ಆಡಿಷನ್ಗೆ ಹೋದಾಗ ನೀವು ಸೀರಿಯಲ್ಗಿಂತ ಸಿನಿಮಾಗೆ ಸೂಟಬಲ್ ಆಗ್ತೀರಾ ಅಂತ. ನನಗೆ ಒನ್ ಇಯರ್ ಆದಮೇಲೆ ಅವ್ರ ಕಡೆಯಿಂದನೇ ಕಾಲ್ ಬರುತ್ತೆ, ಡೈರೆಕ್ಟರ್ ರವಿ ಪ್ರಿಯನ್ ಕಡೆಯಿಂದನೇ ಕಾಲ್ ಬರುತ್ತೆ, ಸಾಕ್ಷಿ ನೀವು ಸಿನಿಮಾಗೆ ಸೆಲೆಕ್ಟ್ ಆಗಿದ್ರೆ ನೆಕ್ಸ್ಟ್ ವೀಕಿಂದಾನೇ ಶೂಟು ಅಂತ. ನಾನು ಸ್ಟೋರಿ ಕೇಳ್ತೀನಿ, ಒನ್ ಲೈನ್ ಫೋನಲ್ಲೇ ಕೇಳ್ತೀನಿ. It's a horror based thriller cinema. You are the ಒಂದು ಡಾಕ್ಯುಮೆಂಟ್ರಿಗೆ ಒಬ್ರು ಪ್ರೊಡ್ಯೂಸರ್ ಆಗಿ ನೀವು ಆ ಒಂದು ಹಳ್ಳಿಗೆ ಹೋಗ್ತೀರಾ, ಈ ಥರ ಕಾನ್ಸೆಪ್ಟ್ ಇರುತ್ತೆ ಅಂತ. ನನ್ಗೆ ಇಷ್ಟ ಆಗುತ್ತೆ ಎಲ್ಲೋ ಒಂದು ಕಡೆ. ಸೊ I said okay ಅಂದ್ಬಿಟ್ಟು ಫಸ್ಟ್ ಸಿನಿಮಾ ಬೇರೆ, ಆ್ಯಂಡ್ ನಮಗೆಲ್ಲೋ ಭಯ ಇರುತ್ತೆ, ಬೇರೆ ಲ್ಯಾಂಗ್ವೇಜ್ ಬೇರೆ ಊರಿಗೆ ಹೋಗ್ಬೇಕು ಅಂದ್ರೆ ಭಯ ಇರುತ್ತೆ, ಏನೋ ಯಾರೋ ಏನೋ ಅಂತ. ಬಟ್ ಇವ್ರು ಗೊತ್ತಿದ್ರದಲ್ಲಿ ಗೊತ್ತಿದ್ರಲ್ಲ, ನಾನು ಮೀಟ್ ಆಗಿದೆ ಬೆಂಗಳೂರಲ್ಲೇ. ಸೊ ಹಾಗಾಗಿ ಓಕೆ ಜೆನ್ಯೂನ್ ಪರ್ಸನ್ ಅಂದ್ಬಿಟ್ಟು I said ಒಂದು ಒಳ್ಳೆ ಟೀಮು ಆ್ಯಂಡ್ ತಮಿಳ್ ಝೀ ಇರೋದ್ರಿಂದ ಸೊ ಅವ್ರಿಗೂ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇರುತ್ತೆ ಅಂದ್ಬಿಟ್ಟು ಸರಿ ಓಕೆ ಅಂದ್ಬಿಟ್ಟು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಬಂದು ಕೊಯಂಬತ್ತೂರು ಈಶಾ ಫೌಂಡೇಶನ್ ಇದೆ ಅಲ್ಲ, ಅಲ್ಲಿಂದ ಫೈವ್ ಕಿಲೋಮೀಟರ್ಸ್ ಒಂದು ಬೂತ್ ಬಂಗ್ಲಾ ಥರ ಒಂದು ಸೆಟಪ್ ಹಾಕಿರ್ತಾರೆ. ಸೊ ಅಲ್ಲಿ ಶೂಟ್ ನಡೆಯುತ್ತೆ ಫಿಫ್ಟೀನ್ ಡೇಸ್. ಅದಾದಮೇಲೆ ಚೆನ್ನೈಯಲ್ಲಿ ಒಂದು ಫೈವ್ ಡೇಸ್ ಶೂಟ್ ಮಾಡ್ತೀವಿ. ಸೊ it's like ಈ ಒಂದು ಪ್ಯಾಟರ್ನ್ ಸಿನಿಮಾ. ಹೀರೋ ಆಗಿ ಹಜೀಸ್ ಅಂತ ಮಲಯಾಳಿ ಆ್ಯಕ್ಟರ್ ಮಾಡಿದ್ದಾರೆ. ಅವರ ಇದು ಫಸ್ಟ್ ಸಿನಿಮಾ ಹೀರೋ ಆಗಿ. ಇನ್ನೊಂದು ಕ್ಯಾರೆಕ್ಟ್ರು ಟೀನಾ ಅಂತ ಮಾಡಿದ್ದಾರೆ, ಪವಿ ಅಂತ ಮಾಡಿದ್ದಾರೆ, ಯುವರಾಜ್ ಅಂತ, it's like ಜೀವ ಅಂತ. ಸೊ ಹೀಗೆ.
ಹಾರರ್ ಹಾರರ್ ಮೂವಿನ ಅಥವಾ ಯಾವ ತರ ಅಂತ?
Yeah, this is a completely horror based cinema.
horror
ಅದ್ರ ಜೊತೆಗೆ ಕಾಮಿಡಿ, ಲವ್ ಸೀಕ್ವೆನ್ಸ್, ಎಮೋಷ್ನಲ್ ಎಲ್ಲನೂ ಕೌಂಟ್ ಆಗುತ್ತೆ. ಆ್ಯಂಡ್ ಈ ಒಂದು ಸಿನಿಮಾ ಮೂಲಕ ಒಂದು ಮೆಸೇಜ್ ಏನಂದರೆ, ಇವಾಗಲೂ ನಾವು ಇಷ್ಟು ಅಪ್ಡೇಟ್ ಆಗಿದ್ದೀವಿ, ಇಷ್ಟು ಜನ್ರೇಷನ್ ಇಂಪ್ರೂವ್ ಆಗಿದೆ, ಬಟ್ ಆದ್ರೂ ಎಲ್ಲೋ ಒಂದು ಹಳ್ಳಿಗಳಲ್ಲಿ ಇನ್ನೂ ಮೂಢನಂಬಿಕೆ ಅನ್ನೋದು ಎಷ್ಟೋ ಊರುಗಳಲ್ಲಿ ಇದೆ. ಸೊ ಅದು ಯಾವ ಲೆವೆಲ್ಗೆ ಹೋಗ್ಬಿಟ್ಟಿದೆ ಅಂದರೆ, ಮೂಢನಂಬಿಕೆ, ಒಂದು ಪರ್ಸನ್ ನಾನು ಏನೋ ಒಂದು ಹೇಳ್ತೀನಿ ಅಂದರೆ ಅದು ಅವ್ರ ಮನೇಲಿ ಆಗ್ಬೇಕು, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ ಅದಾಗುತ್ತೆ ಅಂತ. ಬಟ್ ಆಗ್ಬೇಕು ಅಂದ್ರೆ ಇವರೇ ಹೋಗಿ ಮಾಡ್ತಾರೆ, ಇವ್ರ ಕಡೆಯವ್ರನ್ನ ಕಳಿಸಿ. ಈ ಒಂದು ಪ್ಯಾಟ್ರನ್ ಮೂಢನಂಬಿಕೆ ಸಿನಿಮಾ ಅಂದ್ರೆ ಅಲ್ಲಿ ಏನೂ ಆಗಿಲ್ಲ ಅಂದ್ರೆ ಅವ್ರ ಮನೇಲಿ ಇವಾಗ ಯಾರೋ ಒಬ್ರು ಕೇಳಿರ್ತಾರೆ ಹಿಂಗಾಗತ್ತೆ ಗುರುಗಳೇ ಅಂತ, ಹಿಂಗ್ ಆಗಿಲ್ಲ ಅಂದ್ರೆ ಇವರೇ ಹೋಗಿ ಮಾಡಿರ್ತಾರೆ, ಇವ್ರ ಕಡೆಯಿಂದನೇ ಮಾಡ್ಸಿರ್ತಾರೆ. ಈ ತರ ಒಂದು ಕಮರ್ಷಿಯಲ್ ಬೇಸ್ ಇಟ್ಕೊಂಡು ಒಂದು horror thriller Cinema.
horror thriller. So ಹೇಗಿತ್ತು ಮ್ಯಾಮ್ ತಮಿಳು ಸಿನಿಮಾ ಇಂಡಸ್ಟ್ರಿಲಿ? ಅಂದ್ರೆ ಇವಾಗ ನೀವು kannada cinema ಇಂಡಸ್ಟ್ರಿಲಿ ಸಾಕಷ್ಟು ವರ್ಷಗಳಿಂದ ಸಕ್ರಿಯವಾಗಿ ಕೆಲಸ ಮಾಡಿದ್ದೀರಾ. ಸೊ ತಮಿಳು ಸಿನಿಮಾ ಇದು ಮೊದಲನೇ ಅನುಭವ. ಸೊ ನಿಮ್ಮ ಶೂಟಿಂಗ್ ಅನುಭವಗಳೆಲ್ಲ ಹೇಗಿತ್ತು ಮ್ಯಾಮ್? ಅಲ್ಲಿ ಯಾವ ತರದ ಒಂದು ಸಪೋರ್ಟ್ ಸಿಕ್ತು, ಯಾವ ತರ ಅಂತ ಹೇಳಿ?
ನನಗೆ ಫಸ್ಟ್ ಆಫ್ ಆಲ್ ಕನ್ನಡ ನಾನು ಮಾಡ್ತಿರುವಾಗಲೇ ಒಂದು ಫೈವ್ ಇಯರ್ಸಿಂದಾನೇ ಇತ್ತು ತಮಿಳ್ ಸಿನಿಮಾಗಳು ಆಫರ್ಸ್ ಇತ್ತು. ಬಟ್ ಭಯ ಎಲ್ಲೋ ಒಂದು ಕಡೆ ತಮಿಳ್ ಮಾತಾಡಕ್ ಬರಲ್ಲ. ಈವನ್ ತೆಲುಗುನೂ ಇದೆ, ಎಷ್ಟೋ <clears throat> ಸಿನಿಮಾಗಳು ಹೈದ್ರಾಬಾದ್ ಬನ್ನಿ ಮೇಡಮ್ ಸೆಲೆಕ್ಟ್ ಆಗಿದ್ದೀರಾ ಅಂತ ನಾನು ಹೋಗೋದೇ ಇಲ್ಲ. ಭಯ ಅಷ್ಟೇ, ಇನ್ನೇನು ಅಂದ್ರೆ ಭಯ. ಯಾಕಂದ್ರೆ ನಮಗೆ ಲ್ಯಾಂಗ್ವೇಜ್ ಬರಲ್ಲ, ಅಲ್ಲಿ ಹೇಗಿರ್ತಾರೋ ಯಾರೋ ಏನು ಅಂತ ಗೊತ್ತಿರಲ್ಲ. ಬಟ್ ಈ ಒಂದು ತಮಿಳ್ ಸಿನಿಮಾ ಯಾಕಂದ್ರೆ ಡೈರೆಕ್ಟ್ರು ಗೊತ್ತಿರೋದ್ರಿಂದ, ಹಾಗೆ ಅವ್ರಿಗೆ ಕನ್ನಡನೂ ಬರ್ತಿರ್ಲಿಲ್ಲ, ಬಟ್ ಇಂಗ್ಲಿಷ್ ನಮ್ಗಿಲ್ಲಿ ಮಧ್ಯದಲ್ಲಿ ಇಂಗ್ಲಿಷ್ ಇರೋದ್ರಿಂದ ಒಂದ್ ಸ್ವಲ್ಪ ಎಲ್ಲರನ್ನೂ ಕನ್ವೆ ಮಾಡುತ್ತೆ.
ಕಮ್ಯುನಿಕೇಟ್.
ಸೊ ಹಾಗಾಗಿ ಅವ್ರು ನನ್ಗೆ ಇವಾಗ ನಾಳೆ ಶೂಟ್ ಇದೆ ಅಂದಿದ್ರೆ ಇವತ್ತು ನೈಟೇ ನನಗೆ ಸೀನ್ ಪೇಪರ್ ಕೊಟ್ಬಿಡ್ತಿದ್ರು. ಸೊ ಅದನ್ನ ನಾನು ಅವರು ಹೇಳೋದನ್ನ ತಮಿಳ್ನ ನಾನು ಬರ್ಕೊಂಡು, ಆಮೇಲೆ ಅವ್ರು ಇಂಗ್ಲೀಷಲ್ಲಿ ಅದನ್ನ ಮೀನಿಂಗ್ ಹೇಳ್ತಿದ್ರು, this is the meaning of ಈ ಒಂದು ಡೈಲಾಗ್ಗೆ, ಹಂಗೆ ಹಿಂಗೆ ಈ ಇದೊಂದು ಸೀಕ್ವೆನ್ಸ್ ಹಿಂಗಿರುತ್ತೆ ಅಂತ ಅವ್ರು ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ರು.
Okay ma'am.
ಸೊ ಹಾಗಾಗಿ ನನಗೆ ಅದು ಈಸಿ ಆಗ್ತಿತ್ತು. ಬರ್ಕೊಂಡು ನಾನು ಪ್ರಾಕ್ಟೀಸ್ ಮಾಡಿಕೊಂಡು, ಆಮೇಲೆ ಪ್ರಾಂಪ್ಟಿಂಗ್ ಇರ್ತೆ ಇರುತ್ತೆ ಆಬ್ವಿಯಸ್ಲಿ. ಯಾರಿಗೆ ಇವಾಗ ಬೇರೆ ಹಿಂದಿ ಅವ್ರು, ಇವಾಗ ನಮ್ಮ ಇಂಡಸ್ಟ್ರಿಗೂ ಅಷ್ಟೇ ಕನ್ನಡದಕ್ಕೆ ಬೇರೆ ಲ್ಯಾಂಗ್ವೇಜಿಂದ ಆ್ಯಕ್ಟರ್ಸ್ ಬಂದಾಗ್ಲೂ ಅವ್ರಿಗೆ ಪ್ರಾಂಪ್ಟಿಂಗ್ ಕೊಡ್ತಾರೆ ನಮ್ಮ ಕನ್ನಡದವ್ರು. ಸೇಮ್ ಅದೇ ಥರ ಪ್ಯಾಟ್ರನ್ ಎಲ್ಲ ಲ್ಯಾಂಗ್ವೇಜಲ್ಲೂ ಇರುತ್ತೆ. ಸೊ ಆಗ ಅದು ನನಗೆ ವರ್ಕ್ ಆಯಿತು. ನಾನು ಹಿಂಗೆ ಮಾಡ್ತಾ ಮಾಡ್ತಾ ನನ್ಗೆ ಏನಪ್ಪ ತಮಿಳವ್ರ ಥರನೇ ಕಾಣಿಸ್ತಿದ್ದೀನಲ್ಲ ಅಂತ ಫೀಲ್ ಆಗ್ತು. ಅಂದರೆ ಎಲ್ಲೂ ನಿಮಗೆ ಡೌಟೇ ಬರಲ್ಲ ನನಗೆ ಕನ್ನಡ ಅಂದರೆ ತಮಿಳೇ ಗೊತ್ತಿಲ್ಲ, ಇವ್ರು ಕನ್ನಡದವರು ಅಂತ. ಆ ಲೆವೆಲ್ಗೆ ಪರ್ಫಾರ್ಮೆನ್ಸ್ನ ಅವರು ಮಾಡಿಸ್ ತೆಗ್ಸಿದ್ದಾರೆ, ಆ್ಯಕ್ಟ್ ಮಾಡಿಸಿದ್ದಾರೆ.
Tex
It's A properly it's a Tamil technicians, Tamil movie. ಅದ್ರ ಜೊತೆಗೆ ಅವ್ರು ಪ್ಲಾನ್ ಮಾಡ್ತಿದ್ದಾರೆ, ಇವಾಗ ನಾನು ಒಂದಿಬ್ರು ಕನ್ನಡದವ್ರು ಇರೋದ್ರಿಂದ ಸೊ ಕನ್ನಡದಲ್ಲಿ ರಿಲೀಸ್ ಮಾಡಬೇಕು ಅಂತ. But it's not a pan India movie.
ಆಮೇಲೆ ಮ್ಯಾಮ್, ದಕ್ಷಿಣ ಭಾರತದ ಸಿನಿಮಾಗಳು ಅತಿ ಹೆಚ್ಚು ಪ್ಯಾನ್ ಇಂಡಿಯಾ ಸಿನಿಮಾಗಳು ದಕ್ಷಿಣ ಭಾರತದಿಂದ, ಅಂದ್ರೆ ಸೌತ್ ಇಂಡಿಯಾ ಅಂದಾನೆ ಹೋಗ್ತಾ ಇರೋದು. ಸೊ ಈ ಬಗ್ಗೆ ಮ್ಯಾಮ್, ನೀವೊಬ್ರು ಸೌತ್ ಇಂಡಿಯನ್ ಸಿನಿಮಾ ಆಕ್ಟ್ರೆಸ್ ಆಗ್ಬಿಟ್ಟು ಆ, ಈ ಬಗ್ಗೆ ಅಂದ್ರೆ ಪ್ಯಾನ್ ಇಂಡಿಯನ್ ಸಿನಿಮಾಗಳ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಅದು ಎಲ್ಲೋ ಒಂದ್ ಕಡೆ ಖುಷಿ ಆಗುತ್ತೆ, ನಾವು ಇನ್ನೂ ಜಾಸ್ತಿ ಬೆಳೀತಾ ಇದ್ದೀವಿ ಅಂತ. ಆ್ಯಂಡ್ ತಪ್ಪೇನೂ ಇಲ್ಲ, ನಾವು ಪ್ಯಾನ್ ಇಂಡಿಯಾ ಮೂವಿ ಮಾಡ್ತಾ ಇದೀವಿ. ನಾವು ಒಬ್ಬೊಬ್ರು ಒಂದೊಂದಷ್ಟು ನೆಗೆಟಿವ್ ಆಗಿ ಕಮೆಂಟ್ ಹಾಕ್ತಾರೆ, ಕನ್ನಡದಲ್ಲೇ ಇನ್ನೂ ಇದಾಗಿಲ್ಲ, ಏನು ಮಾಡೋಕ್ಕಾಗಿಲ್ಲ, ಇವ್ರಿಗೆ ಪ್ಯಾನ್ ಇಂಡಿಯಾ ಬೇಕಾ, ಇವ್ರಿಗೆ ಆ ಲ್ಯಾಂಗ್ವೇಜ್ ಬೇಕಾ, ಈ ಲ್ಯಾಂಗ್ವೇಜ್ ಬೇಕಾ ಅಂತ. ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ಅದು ನಾವು ನನಗೆ ಗೊತ್ತಿರೋ ಹಂಗೆ ಒಂದೇ ನನ್ನ ಮೈಂಡಲ್ಲಿ ಅರ್ಥ ಮಾಡ್ಕೊಂಡಿರೋದು, ಯಾರು ಹೊಗಳುತ್ತಾರೆ ಖುಷಿಯಿಂದ ಓಕೆ thank you ಹೇಳ್ಬೇಕು, ಯಾರು ನೆಗೆಟಿವ್ ಆಗಿ ಕಮೆಂಟ್ ಹಾಕ್ತಾರೆ ಅದಕ್ಕೂ thank you ಹೇಳ್ಬೇಕು. ಒಟ್ನಲ್ಲಿ ಎರಡೂ ನಮ್ಮನ್ನು ಬೆಳೆಸೋದಕ್ಕೇನೆ ರೀಸನ್ನು. ಸೊ ಹಾಗಿರೋದ್ರಿಂದ ಈ ಸೌತ್ ಇಂಡಿಯನ್ ಅಂದ್ರೆ ಪ್ಯಾನ್ ಇಂಡಿಯಾ ಅದೆಲ್ಲ it's like ಒಂದ್ ಎಲ್ಲೋ ಪ್ರೌಡ್ ಫೀಲ್ ಆಗುತ್ತೆ, ನಾವು ಇನ್ನೂ ಜಾಸ್ತಿ ಪ್ರಮೋಟ್ ಆಗ್ತಿದೀವಿ, ನಮ್ಮ ಭಾಷೆಗಳು ಗೊತ್ತಾಗ್ತಿದೆ ಬೇರೆ ಲ್ಯಾಂಗ್ವೇಜಸ್ಗೆ ಅಂತ ಅಷ್ಟೇ.
ಈಗ ಆ, ತಮಿಳ್ ಸಿನಿಮಾ ಬಗ್ಗೆ ಮಾತಾಡಿದ್ವಿ, ನಿಮ್ಮ ಆ, ಮುಂದಿನ ಸಿನಿಮಾ ಬಗ್ಗೆ. ಆದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ, ಡೆವಿಲ್ ಸಿನಿಮಾಗೂ ನಿಮ್ಗೂ ಕೂಡ ಒಂದು ಲಿಂಕ್ ಇದೆ ಅಂತ ಹೇಳ್ಬಿಟ್ಟು ಆ ಬಗ್ಗೆ ಹೇಳ್ತಾ ಹೋಗೋದಾದ್ರೆ
ಹಾ ಇದು ನಾನು ಬಿಫೋರೇ ಒನ್ ಟು ಒನ್ ಇಯರ್ ಮುಂಚೆನೆ ಎಲ್ಲ ಇಂಟರ್ವಲ್ಲೂ ಹೇಳಿದೆ. ಮತ್ತೆ ಹೇಳಿ ಹೇಳಿ ಇದಾಗ್ಬಿಡುತ್ತೆ, ಏನಂತಾರೆ ಓಲ್ಡ್ ನ್ಯೂಸ್ ಅಂತಾನೆ. ಆಬ್ವಿಯಸ್ಲಿ ಅದೇನೋ ಅಂತಾರಲ್ವಾ, ನನ್ಗೆ ಎಷ್ಟೋ ವಿಷಯಗಳು ಕೈಗೆ ಬರುತ್ತೆ ಬಾಯಿಗೆ ಹೋಗಲ್ಲ ಅನ್ನೋದು ಇದ್ರಲ್ಲೂ ಪ್ರೂವ್ ಆಗ್ಬಿಡ ಆಯ್ತು ಡೆವಿಲ್ ಸಿನಿಮಾದಲ್ಲೂ. ಹೌದು, ಒಂದು ಬ್ಯೂಟಿಫುಲ್ ಪಾತ್ರಕ್ಕೆ ನನಗೆ ಅಪ್ರೋಚ್ ಬರುತ್ತೆ, ಆಡಿಷನ್ಸು ಡೈಲಾಗು ಎಲ್ಲ ಇನ್ನೂ ಇಲ್ಲೇ ಇದೆ ನನ್ನ ಹತ್ರನೇ. ಹಾಗಾಗಿ ಫೀಲ್ ಇತ್ತು, ಖುಷಿ ಇತ್ತು, ಎಲ್ಲೋ ಸೆಲೆಕ್ಟ್ ಆಗ್ಬಿಡ್ತೀನಿ, ಇನ್ನೇನು ಹೋಗಿ ಆ್ಯಕ್ಟ್ ಮಾಡ್ಬೋದು ನಮ್ಮ ಬಾಸ್ ಜೊತೆ ಅಂತ. ಬಟ್ ಎಲ್ಲೋ ಒಂದ್ ಕಡೆ ಮೈ ಬ್ಯಾಡ್ ಲಕ್ ಅನ್ಸುತ್ತೆ, I don't know. ಇನ್ನು ಮೇ ಬಿ ದೇವರು
ಪಾರ್ಟ್ ಟೂ ನಲ್ಲಿ ಯಾವ್ದಾದ್ರು ಒಂದು ಅವಕಾಶ ಸೃಷ್ಟಿ ಮಾಡಿ.
ನಾನು ಯಾವತ್ತೂ I feel ನಾನು ನನ್ನನ್ನು ಬಿಲೀವ್ ಮಾಡ್ತೀನಿ, ಜೊತೆಗೆ ಯೂನಿವರ್ಸ್ನ ಬಿಲೀವ್ ಮಾಡೋದ್ರಿಂದ, ದೇವ್ರನ್ನ ನಂಬೋದ್ರಿಂದ ಎಲ್ಲೋ ಒಂದಿನ ಆಗತ್ತೆ ಅನ್ನೋ ಫೀಲ್ ಅಷ್ಟೇ. I just hope. But nice, ನನ್ಗೆಲ್ಲೋ ಒಂದು ನನ್ನ ಪ್ರೊಫೈಲು ಅವ್ರು ಆ ಒಂದು ಚಿತ್ರತಂಡಕ್ಕೆ ಅಷ್ಟು ದೊಡ್ಡ ಸಿನಿಮಾಗೆ ರೀಚ್ ಆಯ್ತು ಅನ್ನೋದೇ ಒಂದ್ ಎಲ್ಲೋ ಒಂದ್ ಕಡೆ ಖುಷಿ. ನಾನು ಆಕ್ಟ್ ಮಾಡ್ದಷ್ಟೇ ಖುಷಿ. <laughs>